ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದು ನಡೆದ ರಾಜ್ಯ ಮಟ್ಟದ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಪ್ರಥಮ ಭಾಷೆ ಕನ್ನಡ ಈ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನು ತಿಳಿಸಲಾಗಿದೆ. ಮುಖ್ಯ ಪ್ರಶ್ನೆ ಒಂದು, ಬಹು ಆಯ್ಕೆ ಪ್ರಶ್ನೆಗಳು. ಪ್ರಶ್ನೆ ಒಂದು, ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕ ಅಕ್ಷರಗಳ ಸಂಖ್ಯೆ. ಸರಿಯಾದ ಉತ್ತರ ಐದು. ಅನುನಾಸಿಕ ಅಕ್ಷರಗಳು ಐದು. ಎರಡನೇ ಪ್ರಶ್ನೆ, ಮೈದೋರು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆದೇಶ, ಆಗಮ, ಗುಣ, ಎಣ್. ಸರಿಯಾದ ಉತ್ತರ ಮೈ ಪ್ಲಸ್ ತೋರು ಮೈದೋರು. ತಕಾರಕ್ಕೆ ದಕಾರ ಆದೇಶ ಆಗಿರೋದ್ರಿಂದ ಇಲ್ಲಿ ಆದೇಶ ಸಂಧಿ. ಮೂರನೇ ಪ್ರಶ್ನೆ, ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸುವ ಸಂದರ್ಭದಲ್ಲಿ ಈ ಚಿಹ್ನೆಯನ್ನು ಬಳಸಲಾಗುತ್ತದೆ. ಪ್ರಶ್ನೆಯಲ್ಲೇ ಹೇಳ್ತಾ ಇದೆ ಇಲ್ಲಿ ವಿವರಣೆ ಅಂತಂದರೆ ಇಲ್ಲಿ ಉತ್ತರ ಸರಿಯಾದ ಉತ್ತರ ವಿವರಣಾತ್ಮಕ ಚಿಹ್ನೆ. ಪ್ರಶ್ನೆ ನಾಲ್ಕು, ಮೆಲ್ವಾತು ಪದವು ಈ ಸಮಾಸಕ್ಕೆ ಸೇರಿದೆ. ಇಲ್ಲಿ ವಸ್ತುವಿನ ವಿಶೇಷತೆಯನ್ನು ಹೇಳ್ತಾ ಇರೋದ್ರಿಂದ ಕರ್ಮಧಾರೆಯ ಸಮಾಸ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ಐದು, ಅತ್ತಣಿಂ ಎಂಬುದು ಈ ವಿಭಕ್ತಿಯ ಪ್ರತ್ಯಯ. ಸರಿಯಾದ ಉತ್ತರ ಪಂಚಮಿ ವಿಭಕ್ತಿ ಪ್ರತ್ಯಯ. ಪ್ರಶ್ನೆ ಸಂಖ್ಯೆ ಆರು, ಒಂದು ಅಥವಾ ಅನೇಕ ವಾಕ್ಯಗಳೊಂದು ಪ್ರಧಾನ ವಾಕ್ಯಕ್ಕೆ ಅಧೀನಗಳಾಗಿದ್ದರೆ ಅದು ಮಿಶ್ರವಾಕ್ಯ. ಒಂದು ಅಥವಾ ಅನೇಕ ವಾಕ್ಯಗಳು ಅಂತ ಬಂದರೆ ಮಿಶ್ರವಾಕ್ಯ, ಉಪವಾಕ್ಯಗಳು ಅಂತ ಬಂದಾಗ ಅವಾಗ ನಾವು ಸಂಯೋಜಿತ ವಾಕ್ಯ ಅಂತ ಹಾಕ್ಬೋದು. ಇಲ್ಲಿ ಸರಿಯಾದ ಉತ್ತರ ಮಿಶ್ರವಾಕ್ಯ. ಮುಖ್ಯ ಪ್ರಶ್ನೆ ಎರಡು, ಸಂಬಂಧೀಕರಿಸಿ ಬರೆಯಿರಿ. ಪರ್ವತ ರೂಢನಾಮ ಸಹದೇವ ಅನ್ನೋದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತಂದರೆ ಇಲ್ಲಿ ಅಂಕಿತನಾಮ. ಮೊತ್ತ ಮೊದಲು ದ್ವಿರುಕ್ತಿ ಸತಿಪತಿ ಡ್ಯಾಶ್. ಸತಿಪತಿ ಅನ್ನೋದು ಜೋಡು ನುಡಿ. ಕಾರ್ಯ ಕಜ್ಜ, ಯಶ ಜಸ, ಯಕರಕ್ಕೆ ಜ ಶಕರಕ್ಕೆ ಸ, ಜಸ ತತ್ಸಮ ತದ್ಭವ. ಚೆನ್ನಾಗಿ ಸಾಮಾನ್ಯ ಅರ್ಥ ಕಾವ್ಯ, ಅಯ್ಯೋ ಇದು ಭಾವಸೂಚಕಾವ್ಯ. ಭಾವಸೂಚಕಾವ್ಯ. ಮುಂದಿನ ಪ್ರಶ್ನೆ, ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದು ವಾಕ್ಯದ್ದು. ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ಭಾಷೆ ಸುತ್ತಮುತ್ತಲಿನವರೊಡನೆ ವ್ಯವಹರಿಸಲು ಹಾಗೂ ವಿಚಾರ ವಿನಿಮಯ ಮಾಡಲು ಭಾಷೆ ಸಾಧನವಾಗಿದೆ. ವಚನಕಾರರಿಗೆ ಯಾವುದು ದೇವರಾಗಿತ್ತು? ವಚನಕಾರರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ಗಡಿ ಪ್ರದೇಶಗಳಲ್ಲಿ ಬ್ಲಾಕ್ಔಟ್ ನಿಯಮವನ್ನು ಏಕೆ ಪಾಲಿಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ವೈಮಾನಿಕ ದಾಳಿಯಿಂದ ರಕ್ಷಣೆ ಮಾಡಿಕೊಳ್ಳಲು ಗಡಿ ಪ್ರದೇಶದಲ್ಲಿ ಬ್ಲಾಕ್ಔಟ್ ನಿಯಮವನ್ನು ಪಾಲಿಸಲಾಗುತ್ತದೆ. ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ಯಾರ ಬಳಿಗೆ ಬಳಿಗೆ ಕಳುಹಿಸಿದಳು? ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ತನ್ನ ಅಣ್ಣನಾದ ಸೂರ್ಯಮಿತ್ರನ ಬಳಿಗೆ ಕಳಿಸಿಕೊಟ್ಟಳು. ಹಕ್ಕಿಯ ಕಣ್ಣುಗಳು ಯಾವುವು? ಹಕ್ಕಿಯ ಕಣ್ಣುಗಳು ಸೂರ್ಯ, ಚಂದ್ರ. ದ್ರೋಣನು ಪರಶುರಾಮರಲ್ಲಿಗೆ ಏಕೆ ಬಂದನು? ದ್ರೋಣನು ಪರಶುರಾಮನಲ್ಲಿಗೆ ದ್ರವ್ಯವನ್ನು ಬೇಡಲು ಬಂದನು. ದ್ರವ್ಯ ಬೇಡಲು ಬಂದನು. ಕ್ರಿಯಾ ಸ್ವಾತಂತ್ರ್ಯ ಎಂದರೇನು? ಕ್ರಿಯಾ ಸ್ವಾತಂತ್ರ್ಯ ಅಂದರೆ ಮನುಷ್ಯ ತನಗೆ ಇಷ್ಟ ಬಂದ ಕೆಲಸ ಮಾಡುವುದೇ, ಕೆಲಸ ಮಾಡಲು ಸ್ವಾತಂತ್ರ್ಯ ಇರುವುದಕ್ಕೆ ಕ್ರಿಯಾ ಸ್ವಾತಂತ್ರ್ಯ ಎಂದು ಕರೆಯುತ್ತೇವೆ. ಕೃತಿಕಾರರ ಪರಿಚಯ: ಪೂತಿ ನರಸಿಂಹಾಚಾರ್. ಪುತಿನರವರು ಸಾವಿರದ ಒಂಬೈನೂರ ಐದರಲ್ಲಿ ಮಂಡ್ಯ ಜಿಲ್ಲೆಯ ಮೇಲುಕೋಟೆಯಲ್ಲಿ ಜನಿಸಿದರು. ಇವರು ಅಹಲ್ಯೆ, ಶಬರಿ, ಗಣೇಶ ದರ್ಶನ, ರಸಸರಸ್ವತಿ, ರಥಸಪ್ತಮಿ ಇನ್ನು ಮುಂತಾದ ಕೃತಿಗಳನ್ನು ಬರೆದಿದ್ದಾರೆ. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಮೈಸೂರು ವಿಶ್ವವಿದ್ಯಾಲಯದಿಂದ ಗೌರವ ಡಿಲಿಟ್ ಪದವಿ ದೊರೆತಿದೆ. ಎರಡನೇ ಸಾಹಿತಿ ರನ್ನ. ರನ್ನ ಕವಿಯು ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬಾಗಲಕೋಟೆ ಜಿಲ್ಲೆಯ ಮುದವಳಲಿನಲ್ಲಿ ಜೀವಿಸಿದ್ದನು. ಈತ ಗದಾಯುದ್ಧ, ಚಕ್ರೇಶ್ವರ ಚರಿತಂ, ಪರಶುರಾಮ ಚರಿತೆ ಕೃತಿಗಳನ್ನು ರಚಿಸಿದ್ದಾನೆ. ತಂದೆ ಜಿನವಲ್ಲಭ, ತಾಯಿ ಅಬ್ಬಲಬ್ಬೆ. ಈತನಿಗೆ ಕವಿಚಕ್ರವರ್ತಿ, ರತ್ನತ್ರಯರಲ್ಲಿ ಒಬ್ಬ ಎಂಬ ಬಿರುದುಗಳು ಇವೆ. ಪ್ರಶ್ನೆ ಸಂಖ್ಯೆ ಆರು, ಪ್ರಸ್ತಾರ ಹಾಕಿ ಗಣವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಲಘು ಗುರುಗಳನ್ನು ಗುರುತಿಸಬೇಕು. ಪ್ರಸ್ತಾರ ಹಾಕುವುದು ಅಂದರೆ ನೋಡಿ, ಲಘು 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 ಗುರು ಲಘು ಗುರು ಲಘು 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 ಗುರು ಲಘು ಲಘು ಗುರು ಲಘು ಲಘು ಗುರು ಲಘು ಗುರು ಲಘು ಗುರು. ಇದು ಒಂದು ಸಾಲು ಆಗಿರೋದರ ಕಾರಣ ಇದು ವೃತ್ತಕ್ಕೆ ಸಂಬಂಧಪಟ್ಟಿರೋದು. ಹಾಗಾಗಿ ವೃತ್ತ ಅಂದರೆ ಇದನ್ನು ನಾವು ಮೂರು ಮೂರು ಅಕ್ಷರಗಳಿಗೆ ಗಣ ವಿಭಾಗ ಮಾಡಬೇಕು. ಒಂದು ಎರಡು ಮೂರು, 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 ಒಂದು ಎರಡು ಮೂರು. ನೋಡಿ, ಮೇಲೆ ಮೂರು ಲಘುಗಳು ಬಂದಿರುವ ಕಾರಣ ಇದು ನಗಣ. ಲಘು ಗುರು ಲಘು ಬಂದಿರೋದ್ರಿಂದ ಜಗಣ. ಒಂದು ಗುರು ಎರಡು ಲಘು ಬಂದಿರೋದ್ರಿಂದ ಭಗಣ. ಮತ್ತೆ ಜಗಣ, ಮತ್ತೆ ಜಗಣ, ಮತ್ತೆ ಜಗಣ, ಕೊನೆಯಲ್ಲಿ ರಗಣ. ಹೀಗೆ ನಜ ಭಜ ಜಜರ ಗಣಗಳು ಬಂದರೆ ಅದು ಚಂಪಕಮಾಲ ವೃತ್ತ. ಚಂಪಕಮಾಲ ವೃತ್ತ. ಈ ರೀತಿ ಛಂದಸ್ಸಿನ ಹೆಸರನ್ನು ಬರೆದರೆ ಒಂದು ಅಂಕ ಸಿಗುತ್ತದೆ. ಭಾಗ ಮಾಡೋದಕ್ಕೆ ಒಂದು ಅಂಕ, ಲಘು ಗುರುಗಳು ಹಾಕೋದಕ್ಕೆ ಒಂದು ಅಂಕ ಹಾಗೂ ಛಂದಸ್ಸಿನ ಹೆಸರನ್ನು ಬರೆಯೋದಕ್ಕೆ ಒಂದು ಅಂಕ. ಮುಂದಿನ ಪ್ರಶ್ನೆ ಅಲಂಕಾರ. ಬಹಳ ಸುಲಭವಾಗಿ ಗಳಿಸ್ಕೊಳ್ಬಹುದಂಥದ್ದು ಅಲಂಕಾರ. ನೋಡೋಣ ಬನ್ನಿ. ಅಲಂಕಾರ. ವಸಂತ ಮಾಸದಲ್ಲಿ ಹೂ ಬಿಟ್ಟ ಮರಗಿಡಗಳು ಮಧುವಣಗಿತ್ತಿಯಂತೆ ಶೋಭಿಸುತ್ತಿದ್ದವು. ಉಪಮೇಯ ಹೂ ಬಿಟ್ಟ ಮರಗಿಡಗಳು, ಉಪಮಾನ ಮಧುವಣಗಿತ್ತಿ, ಉಪಮವಾಚಕ ಪದ ಅಂತೆ, ಸಮಾನ ಧರ್ಮ ಎರಡರಲ್ಲೂ ಇರುವಂಥದ್ದು ಶೋಭಿಸುವಿಕೆ, ಸಮನ್ವಯ ಹೂ ಬಿಟ್ಟ ಮರಗಿಡಗಳನ್ನು ಮಧುವಣಗಿತ್ತಿಗೆ ಹೋಲಿಸ ಹೋಲಿಸಿ ವರ್ಣಿಸಲಾಗಿದೆ, ಆದ್ದರಿಂದ ಇದು ಉಪಮಾಲಂಕಾರ. ಲಕ್ಷಣ ಪರಸ್ಪರ ಎರಡು ವಸ್ತುಗಳ ನಡುವೆ ಹೋಲಿಕೆ. ಅಲಂಕಾರ ಉಪಮಾಲಂಕಾರ. ಗಾದೆ ಮಾತು: ಹೆತ್ತ ತಾಯಿ ಹೊತ್ತನಾಡು ಸ್ವರ್ಗಕ್ಕಿಂತ ಮಿಗಿಲು, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಿಗೆ. ಎರಡೂ ಗಾದೆಗಳಿಗೆ ಯಾವುದಾದರೂ ಆಯ್ಕೆ ಮಾಡಿಕೊಳ್ಬಹುದು. ಪ್ರಾರಂಭದಲ್ಲಿ ಆ ಪೀಠಿಕಾ ವಾಕ್ಯಗಳನ್ನು ಬರೀಲೇಬೇಕಾಗತ್ತೆ. ಏನು ಅಂತಂದರೆ, ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು. ಗಾದೆಗಳು ಚಿಕ್ಕ ಚಿಕ್ಕ ವಾಕ್ಯಗಳಲ್ಲಿ ಹಿರಿದಾದ ಅರ್ಥವನ್ನು ಹೊಂದಿರುತ್ತವೆ. ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಅಂತಹ ಗಾದೆಗಳಲ್ಲಿ ಯಾವುದಾದ್ರೂ ಈ ಗಾದೆ ಮಾತನ್ನು ನೀವು ವರ್ಣ ವಿವರಿಸಬೇಕಾಗತ್ತೆ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ, ಇದನ್ನು ಬರೆದಿರುವಂಥವರು ಈ ಪಾಠ ಯಾವ ಪಾಠದಲ್ಲಿ ಬರ್ತದೆ ಅಂತಂದರೆ ಇದು ವ್ಯಾಘ್ರಗೀತೆಯ ಪಾಠದಲ್ಲಿ ಬರುವಂಥದ್ದು. ಬರೆದಿರುವಂಥದ್ದು ಎ ಎನ್ ಮೂರ್ತಿರಾವ್ರವರು. ಈ ಮಾತನ್ನು ಹೇಳುವಂಥದ್ದು ಶಾನುಭೋಗರು.
ಯಾರಿಗೆ ಹೇಳ್ತಾರೆ? ನಾಲ್ಕೈದು ಜನ ಅದು ತೆಂಗಿನಕಾಯಿ ತುಂಬಿಕೊಂಡು ಹೋಗಿ ಬರ್ತಾ ಇರುವಂತಹ ಅವರು ಸುತ್ತ ಸುತ್ತ ಇರ್ತಾರೆ, ಅವ್ರಿಗೆ ಹೇಳುವಂಥ ಮಾತನ್ನು. ಮನುಷ್ಯನಂತೆ ಟೊಪ್ಪಿಗೆ ಅಲ್ಲವೇ, ಇದು ಲಂಡನ್ ನಗರದಲ್ಲಿ ಬರುವಂತಹ ಹೇಳಿಕೆ. ಇದು ಅಲ್ಲಿರುವಂತಹ ಟೊಪ್ಪಿಗೆಯ ಹೆಣ್ಣು ಮಕ್ಕಳು ಧರಿಸಿರುವಂತಹ ಟೊಪ್ಪಿಗೆಯನ್ನು ನೋಡಿದಂತಹ ಲೇಖಕರು ಒಬ್ಬ ಒಂದು ಟೊಪ್ಪಿಗೆ ಅಂತ ಇನ್ನೊಂದು ಟೊಪ್ಪಿಗೆ ಇರುವುದಿಲ್ಲ, ಒಬ್ಬ ಮನುಷ್ಯಳಂತೆ ಇನ್ನೊಂದು ಮನುಷ್ಯನಂತೆ ಎಂಬುದನ್ನು ವಿವರಣೆ ನೀಡುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳ್ತಾರೆ. ಪಸರಂ ಗೊಟ್ಟೆ ನಿಲ್ಲಿದರ್ಕೆ ಮುಳಿಯದಿರಂ, ಇದು ಅಗ್ನಿಭೂತಿ ಮತ್ತು ವಾಯುಭೂತಿಯರ ಕಥೆಯಲ್ಲಿ ಬರುವಂತಹ ಹೇಳಿಕೆ. ಈ ಮಾತನ್ನು ಹೇಳುವಂಥದ್ದು ಸೂರ್ಯಮಿತ್ರ ಹೇಳ್ತಾನೆ ಅಗ್ನಿಭೂತಿ ಮತ್ತು ವಾಯುಭೂತಿಗೆ. ಯಾವಾಗ ಅಂತಂದರೆ, ನಾನು ನಿಮಗೆ ಸ್ವ ಸಲಿಗೆಯನ್ನು ಕೊಡಲಿಲ್ಲ, ಕೊನೆಯಲ್ಲಿ ಎಲ್ಲ ವಿದ್ಯೆಯನ್ನು ಹೇಳಿಕೊಟ್ಟಾದ ಮೇಲೆ ಕೊನೆಯಲ್ಲಿ ನಾನು ನಿಮಗೆ ಸಲಿಗೆಯನ್ನು ಕೊಡಲಿಲ್ಲ, ಅದಕ್ಕಾಗಿ ನೀವು ಕೋಪ ಮಾಡಿಕೊಳ್ಳದಿರಿ ಎಂಬುದಾಗಿ ಸೂರ್ಯಮಿತ್ರ ಹೇಳುವಂಥದ್ದು. ಹಸುರಾಗಸ ಹಸಿರು ಮುಗಿಲು, ಇದು ಹಸಿರು ಪದ್ಯದಿಂದ ಬರುವಂಥದ್ದು, ಕುವೆಂಪುರವರು ಬರೆಯುವಂತಹದ್ದು. ಪಕ್ಷಿಕಾಶಿ ಆಕರ ಕೃತಿ. ಎಲ್ಲ ಕಡೆ ಹಸಿರನ್ನು ಕಂಡಂತಹ ಕವಿಯು ಮಾತನ್ನು ಹೇಳ್ತಾನೆ. ಹೊಡೆದರು ಗುಂಡ ಕರುಣ ಇಲ್ಲದಾಂಗ, ಇದು ಹಲಗಲಿ ಬೇಡರು ಪದ್ಯದಿಂದ ಬಂದಿರುವಂತಹ ಹೇಳಿಕೆ. ಈ ಇದು ಬ್ರಿಟಿಷರು ಹಲಗಲಿಗೆ ಬಂದು ಆ ಹಲಗಲಿ ಬೇಡರ ಮೇಲೆ ಆಕ್ರಮಣ ಮಾಡುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ನೂಂಕಂತಪ್ಪನನ್ ಅರಿಯನ್ ಎಂದು ಸಭೆಯೊಳ್ ನುಡಿದ, ಇದು ಕೆಮ್ಮನೆ ಮೀಸೆ ಒತ್ತನೆ ಎಂಬ ಪದ್ಯದಿಂದ ಆಯ್ಕೆ ಮಾಡಿಕೊಂಡಿರುವಂಥದ್ದು. ಇದನ್ನು ಬರೆದಿರುವಂತಹ ಕವಿ ಪಂಪ. ಯಾವಾಗ ಹೇಳ್ತದೆ ಹೇಳ್ತಾರೆ ಈ ಮಾತನ್ನು ಅಂತಂದರೆ, ದ್ರೋಣಾಚಾರ್ಯ ಸ ಬಲವಂತವಾಗಿ ಒಳಗಡೆ ಹೋಗ್ತಾನೆ. ದ್ರುಪದನ ಸಿಂಹಾಸನದ ಮೇಲೆ ಕೂತ್ಕೊಂಡಿರ್ಬೇಕಾದ್ರೆ ನಾನು ನೀನು ಸ್ನೇಹಿತರಲ್ಲವೇ ಎಂದು ಹೇಳಿದಾಗ ಈ ಮಾತನ್ನು ದ್ರುಪದ ಹೇಳುವಂಥದ್ದು. ನೀನು ಯಾರೋ ನನಗೆ ಗೊತ್ತಿಲ್ಲ, ಇಲ್ಲಿಂದ ಹೊರಹೋಗು ಅಂತ ಹೇಳಿ ಅವನನ್ನು ಅವಮಾನ ಮಾಡುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳುವಂಥದ್ದು. ಇನ್ನು ಪದ್ಯ ಬಹಳ ಸುಲಭವಾಗಿರುವಂತಹ ಪದ್ಯ. ಕಲುಷಿತವಾದ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ, ಅಥವಾ ಪತ್ ಮಥಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯದೊಳು ಕಂದಿದ ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನ್ನು ಬಿತ್ತೋಣ. ಬಹಳ ಸುಲಭವಾಗಿ ನಾಲ್ಕು ಅಂಕ ಗಳಿಸ್ಕೊಳ್ಳುವಂತಹ ಒಂದು ಮುಖ್ಯ ಪ್ರಶ್ನೆ ಇದು. ನಂತರ ಸಾರಾಂಶ ಬರೆಯಿರಿ. ಉರ್ವಿಯುಳ್ ಕೌಸಲ್ಯ ಪಡೆದ ಕುವರಂ ರಾಮನೋರ್ವನೆ ವೀರನಾತನ ಯಜ್ಞ ತೊರಗಮಿದು. ಈ ಪದ್ಯ ಬಂದಿರುವಂಥದ್ದು ವೀರಲವ ಪದ್ಯದಿಂದ ಬಂದಿರುವಂಥದ್ದು. ನೇರವಾಗಿ ಹಾಗೆ ಬರೆಯದೇ ಆಯ್ಕೆ ಬರೀಬೇಕಾಗತ್ತೆ. ಇದು ಲಕ್ಷ್ಮೀಶ ಬರೆದಿರುವಂತಹ ಪದ್ಯ. ಜೈಮಿನಿ ಭಾರತ ಎಂಬ ಕೃತಿಯಿಂದ ಆಯ್ದ ವೀರಲವ ಎಂಬ ಪದ್ಯ ಭಾಗದಿಂದ ಬರೆಯಲಾಗಿದೆ. ಇಲ್ಲಿ ಈ ಭೂಮಿಯಲ್ಲಿ ಕೌಸಲ್ಯ ಪಡೆದಂತಹ ಕುಮಾರ ಮಗನಾದ ರಾಮನೊಬ್ಬನೇ ವೀರನು, ಅವನು ಬಿಟ್ಟಂತಹ ಯಜ್ಞದ ಕುದುರೆ ಇದು, ಇದನ್ನು ತಡೆಯುವವರು ಯಾರಾದರೂ ಸಾಮರ್ಥ್ಯ ಇರುವಂಥವರು ತಡೆಯಲೇ ಎಂದು ಒಂದು ಲೇಖನವನ್ನು ಬರೆದು ಅದು ತಲೆಗೆ ಅಂಟಿಸಿರ್ತಾರೆ. ಇದನ್ನು ನೋಡಿದಂತಹ ಲವನು ಈತನ ಗರ್ವವನ್ನು ಬಿಡಿಸದೇ ಇದ್ದರೆ ನನ್ನ ಮಾತೆಯನ್ನು ಎಲ್ಲರೂ ಸೇರಿಕೊಂಡು ಬಂಜೆ ಅಂತ ಕರೀತಾರೆ, ಹಾಗಾಗಿ ನನಗಿರುವಂತಹ ಈ ತೋಳ್ಗಳ ಶಕ್ತಿಯುಳ್ಳ ತೋಳ್ಗಳು ಏತಕ್ಕೆ ಎಂದು ಸಲೆವಾಸಿಯಂ ತೊಟ್ಟು ಪ್ರತಿಜ್ಞೆಯನ್ನು ತೊಟ್ಟವನು ಲವನು ಉರಿದೆದ್ದನು. ಇಲ್ಲಿನ ಸ್ವಾರಸ್ಯ ಇದರ ಯಾವ ಯಾವ ಮೌಲ್ಯ ಇಲ್ಲಿ ಅಡಕವಾಗಿದೆ ಅಂತಂದರೆ, ವೀರನಾದ ಲವನು ತನ್ನ ತಾಯಿ ಪ್ರೇಮವನ್ನು ವ್ಯಕ್ತಪಡಿಸುವಂಥದ್ದು, ಹಾಗೆ ಕ್ಷಾತ್ರಿಯ ಗುಣವನ್ನು ಮತ್ತು ತನ್ನ ಸಾಹಸವನ್ನು ವ್ಯಕ್ತಪಡಿಸಿರುವಂಥದ್ದು. ಇದರಲ್ಲಿ ಇಲ್ಲಿ ಮೌಲ್ಯವನ್ನು ನಾವು ಕಾಣಬಹುದು. ಕೆಳಗಿನ ಪದ್ಯ ಭಾಗವನ್ನು ಸಾರಿ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪ್ರಶ್ನೆಗಳು: ಅಂತರ್ಜಲ ಮಟ್ಟ ಹೇಗೆ ಹೆಚ್ಚುತ್ತದೆ? ಇದಕ್ಕೆ ಉತ್ತರ ನೋಡಿ, ಇಲ್ಲಿಂದ ಬರೀಬೇಕಾಗತ್ತೆ. ನಮ್ಮ ಮಣ್ಣು ಒಂದು ಸ್ಪಂಜಿನಂತೆ. ಮಳೆಗಾಲದಲ್ಲಿ ಬಿದ್ದ ಮಳೆಯೆಲ್ಲ ಭೂಮಿಯ ಮೇಲಿನಿಂದಲೇ ಭೂಮಿಯ ಮೇಲಿಂದಲೇ ಹರಿದು ಹೊರದು ಹರಿದೋಡುತ್ತದೆ. ಅದನ್ನು ನಾವು ಬೇರೆ ಬೇರೆ ಕ್ರಮದಿಂದ ಮಣ್ಣಿನೊಳಕ್ಕೆ ಇಳಿಸಿ ಬಿಟ್ಟರೆ ಈ ಸ್ಪಂಜು ಒದ್ದೆಯಾಗುತ್ತದೆ. ಅದು ನಿಧಾನವಾಗಿ ತಾನು ಹೀರಿಕೊಂಡದ್ದರ ಸ್ವಲ್ಪ ಅಂಶ ನೀರನ್ನು ಬಿಟ್ಟುಕೊಡುತ್ತದೆ. ಹೀಗೆ ಬಿಟ್ಟುಕೊಟ್ಟ ನೀರು ಅಂತರ್ಜಲ ಮಟ್ಟವನ್ನು ಹೆಚ್ಚಿಸುತ್ತದೆ. ಇಲ್ಲಿವರೆಗೂ ಬರಿಬೇಕಾಗತ್ತೆ ಆ ಕ್ವಶನ್ಗೆ. ಇನ್ನು ಉಳಿದಂತೆ ಎರಡನೇ ಪ್ರಶ್ನೆ, ಮಳೆಗಾಲದಲ್ಲಿ ಭೂಮಿಯ ಒಡಲು ಏಕೆ ತುಂಬುವುದಿಲ್ಲ? ಇಲ್ಲಿಂದ ಬರೀಬೇಕಾಗತ್ತೆ. ಪ್ರಾಕೃತಿಕ ಮತ್ತು ಪೂರ್ವಜರು ಮಾಡಿಟ್ಟ ಕೆರೆ, ಮದಕ, ಒಡ್ಡುಗಳಂತಹ ತಡೆಗಳನ್ನು ನಾವಿಂದು ನಾಶಗೊಳಿಸಿದ ಕಾರಣ ಮಳೆಗಾಲದಲ್ಲಿ ಭೂಮಿಯ ಒಡಲು ತುಂಬುವುದಿಲ್ಲ. ಇಲ್ಲಿಂದ ಇಲ್ಲಿಗೆ ಬರೀಬೇಕು.